ಗಣೇಶ ಹಬ್ಬಕ್ಕೆ ಕರ್ಜಿಕಾಯಿ ಕಡುಬು ಮಾಡ್ಕೊಳ್ಳೋಕ್ಕೆ ಸ್ಟೀಲ್ದು ಕಡುಬು ಮೇಕರ್ ತಗೊಂಡೆ. ಇದರಲ್ಲಿ ಕರ್ಜಿಕಾಯಿ, ಕರ್ಕಡುಬು, ಮಾಮೂಲಿ ಕಡುಬು ಎಲ್ಲನೂ ಮಾಡ್ಕೋಬೋದು. ಫಸ್ಟ್ ಟೈಮ್ ನಾನು ಇದು ತಗೊಂಡಿದ್ದು. ಇದು ನೋಡಿ ಸ್ಟೀಲ್ದು ಚಾಪರು. ಈ ಚಾಪಿಂಗ್ ಬೋರ್ಡು ನಾನು ಅವತ್ತು ತೋರಿಸ್ದೆ ಅಲ್ವಾ, ಇದು ಇಷ್ಟು ದಪ್ಪ ಅಂದ್ಕೊಂಡಿದ್ದೀರ, ನಾನು ಹಿಂಗೆ ತೋರಿಸಿದ್ದಕ್ಕೆ. ನೋಡಿ ಇದು ಈ ಥರ ಇರುತ್ತೆ. ಸ್ಲ್ಯಾಬ್ಗೆ ಹಿಂಗೆ ಇಟ್ಬಿಟ್ಟು ನಾವು ಬಿದ್ದೋಗ್ದಿರಾ ಇಲ್ಲ ಜರುಗ್ದಿರಾ ಇರುತ್ತೆ ಈ ಥರ ಕೂಡಿಸ್ಬಿಟ್ರೆ. ಈ ಥರದ್ದು ಇಂಥದ್ದು ಕೂಡ ಇವ್ರ ಹತ್ರ ಇದೆ. ನಾನು ಒಬ್ಬರ ಹತ್ರ ತಗೊಂಡೆ, ಅವ್ರದ್ದು ನಂಬರ್ ಕೊಡ್ತೀನಿ, ಶಿಲ್ಪ ಅಂತ. ಮತ್ತು ಅವ್ರದ್ದು ಲಿಂಕ್ ಕೂಡ ಕೊಡ್ತೀನಿ ಮೇಲೆ. ನೋಡಿ ಕರ್ಜಿಕಾಯಿ ಎಷ್ಟು ಚೆನ್ನಾಗಿ ಬಂದಿದೆಯೋ, ತುಂಬ ಚೆನ್ನಾಗಿ ಬಂತು. ಈಸಿಯಾಗಿ ಮಾಡ್ಕೋಬೋದು ನೋಡಿ. ಒಂದು ಲೋಟ ಮೈದಾ ಹಿಟ್ಟು, ಈ ಗೋಧಿ ಹಿಟ್ಟಲ್ಲಿ ಅಷ್ಟು ರುಚಿ ಇರಲ್ಲ ಅನಿಸುತ್ತೆ, ನಾನು ಮೈದಾನೇ ಹಾಕಿದೆ. ಚಿರೋಟಿ ರವೆ ಒಂದು ಲೋಟ, ಎರಡು ಈಕ್ವಲ್ ಆಗಿ ತಗೋಬೇಕು. ಎರಡೂ ಒಂದು ಬಟ್ಲಿಗೆ ಹಾಕ್ಕೊಂಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕ್ಕೊಂಡು ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು, ಇವಾಗ ನಾವು 2 ಲೋಟ ಇದಾಕಿದ್ದೀವಲ್ವ, ರವೆ ಒಂದು ಮೈದಾ ಹಿಟ್ಟೊಂದು, ಒಂದು ಲೋಟ ನೀರು ಹಿಡಿಸುತ್ತೆ. ಸ್ವಲ್ಪ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ನೋಡಿ ಎಲ್ಲ ಮಿಕ್ಸ್ ಮಾಡಿದರೆ ಹಿಂಗೆ ಇಡೀ ಹಿಡಿದ್ರೆ ಹಂಗೆ ಬರಬೇಕು. ಎಣ್ಣೆ ಮಿಕ್ಸ್ ಮಾಡಿರ್ತೀವಲ್ಲ ಅದಕ್ಕೆ ಒಂದು ಲೋಟ ತಗೊಂಡು ನೀರು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನಾನು ಕಲಸಿದ್ದೀನಿ ನೋಡಿ. ಈ ಥರ ಕಲಿಸ್ಕೋಬೇಕು. ಚಪಾತಿ ಹಿಟ್ಟಿಗಂತ ಮೆತ್ತಗೆ, ಅದು ರವೆ ಇರುತ್ತಲ್ವ, ನೀರು ಹಿಡ್ಕೊಂಡು ಮತ್ತೆ ಗಟ್ಟಿ ಆಗುತ್ತೆ, ಅದಕ್ಕೋಸ್ಕರ. ಇವಾಗ ಮುಚ್ಚಿ ಸ್ವಲ್ಪ ಪಕ್ಕಕ್ಕೆ ಇಟ್ಬಿಟ್ಟು ಇವಾಗ ಇದಕ್ಕೆ ಬೇಕಾಗಿರೋ ಹೂರಣ ಮಾಡ್ಕೊಳ್ಳೋಣ. ಇದು ನೋಡಿ ಬಾದಾಮು ಆಮೇಲೆ ಗೋಡಂಬಿ ತಗೊಂಡಿದ್ದೀನಿ. ಇದು ನೋಡಿ ಮೀಶೋನಲ್ಲಿ 72 ರೂಪಾಯಿ ಇದು. ಎಷ್ಟು ಚೆನ್ನಾಗಿ ಕಟ್ ಮಾಡ್ಕೋಬೋದು ಅಂದರೆ ತುಂಬ ಚೆನ್ನಾಗಾಗುತ್ತೆ. ಇದು ತಗೊಂಡೆ ನಾನೆಲ್ಲ ನಾನೇ ಕೈಯಲ್ಲೇ ಎಲ್ಲ ಮಾಡ್ಕೊಳ್ಳೋದು, ಚಾಕುನಲ್ಲೂ ಮಿಕ್ಸಿನಲ್ಲೇ ಆ ಥರ. ಇದು ನೋಡಿ, ಇದು ತಗೊಂಡಿದ್ದಕ್ಕೆ ಎಲ್ಲ ನೋಡಿಬಿಟ್ಟು ಆಸೆ ಆಯಿತು, ಏನು 70 ರೂಪಾಯಿ ಅಲ್ವಾ ಅಂತ ತಗೊಂಡೆ. ಈ ಥರ ಹಾಕ್ಕೊಂಡು ತಿರುಗಿಸ್ಕೊಂಡ್ರೆ ಎಲ್ಲ ಪೀಸ್ ಪೀಸಾಗಿ ಬಂದುಬಿಡುತ್ತೆ ನೋಡಿ, ಎಷ್ಟು ಚೆನ್ನಾಗಿ, ತುಂಬ ಚೆನ್ನಾಗಾಗುತ್ತೆ. ತಗೊಳ್ಳಿ ಯಾರಿಗನ್ನ ಬೇಕಾದ್ರೆ, ಮೀಶೋಲ್ಲಿದೆ. ಡ್ರೈ ಫ್ರೂಟ್ ಚಾಪರ್ ಅಂದರೆ ಬರುತ್ತೆ, ತುಂಬ ಕಮ್ಮಿನೇ ಇದೆ. ನಾನು ಈ ಥರ ಎಲ್ಲ ಮಾಡಿಬಿಟ್ಟು ನೋಡಿ ಇದು ರೆಡಿ ಮಾಡಿಕೊಂಡೆ, ಬಾದಾಮನ್ನು ಗೋಡಂಬಿ ಎರಡೂ. ಇವಾಗ ಒಂದು ಬಾಣಲಿ ತಗೊಂಡು ಹೂರ್ಣಕ್ಕೆ ಚಿರೋಟಿ ರವೆನೇ ಅರ್ಧ ಲೋಟ ತಗೊಂಡೆ ನೋಡಿ. ಒಂದು ಸ್ಪೂನ್ ತುಪ್ಪ ಹಾಕ್ಬಿಟ್ಟು ಸ್ಟವ್ ಮೇಲಿಟ್ಟು ಲೋ ಫ್ಲೇಮಲ್ಲಿ ಘಮ ಬರೋವರೆಗೂ ಹುರಿಬೇಕು. ಈ ಥರ ಕಲಿಸ್ತಾನೆ ಇರಬೇಕು, ಬಿಡಬಾರ್ದು. ಒಣಕೊಬ್ಬರಿ ತುರಿದ್ಬಿಟ್ಟು ಹಾಕಬೇಕು. ಮಿಕ್ಸಿಗೆ ಹಾಕ್ಬಿಟ್ಟು ಪೌಡ್ರ್ ಥರ ಹಾಕಿದರೆ ಅಷ್ಟು ರುಚಿ ಬರಲ್ಲ. ಒಣಕೊಬ್ಬರಿ ಒಂದು ತುರಿದು ಹಾಕ್ತಾಯಿದ್ದೀನಿ ಒಂದು ಲೋಟ. ಇವಾಗ ಏಲಕ್ಕಿನೂ ನೋಡಿ ಇದರಲ್ಲಿ ಹಾಕಿ ನೋಡೋಣ ಅಂತ ಹಾಕಿದೆ, ಪೌಡ್ರು ಇತ್ತು, ಇದರಲ್ಲಿ ಹಾಕೋಣ ಬರುತ್ತೇನೋ ಅಂತ ಹೇಳಿದ್ರೆ ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ. ಏಲಕ್ಕಿನೂ ತುರಿದಿದ್ವಿ ಇದರಲ್ಲೇ, ಡ್ರೈ ಫ್ರೂಟ್ಸ್ ಹಾಕ್ಬಿಟ್ಟು ಸ್ವಲ್ಪ ಬೆಚ್ಚಗಾಗೋವರೆಗೂ ಮಿಕ್ಸ್ ಮಾಡ್ತಾನೇ ಇರಬೇಕು. ಇದು ತೆಗೆದು ಸ್ಟವ್ ಆರಿಸ್ಬಿಟ್ಟು ತೆಗೆದು ಸ್ವಲ್ಪ ತಣ್ಣಗೆ ಮಾಡ್ಕೋಬೇಕು. ತುಂಬ ಬಿಸಿ ಇದ್ದರೆ ಕೆಂಪಗಾಗ್ಬಿಡುತ್ತೆ. ಇವಾಗ ಅದಕ್ಕೆ ಅದೇ ಲೋಟದಲ್ಲಿ ಒಂದು ಲೋಟ ಬೆಲ್ಲ ಹಾಕಿದೆ ನಾನು, ಅದು ಕಮ್ಮಿ ಆಯಿತು. ಮತ್ತು ಇನ್ನೂ ಒಂದು ಕಾಲು ಲೋಟ ಹಾಕಿದ್ದೀನಿ. ಒಂದು ಲೋಟ, ಅರ್ಧ ಲೋಟ ರವೆ, ಒಂದು ಲೋಟ ಕೊಬ್ಬರಿ, ಒಂದು ಡ್ರೈ ಫ್ರೂಟ್ಸು ಒಂದು ಎರಡು ಸೇರಿ ಒಂದು ಇಡಿ, ಅಷ್ಟಿಗೆ ಒಂದು ಕಾಲು ಲೋಟ ಬೆಲ್ಲ ಇಡ್ಸಿದೆ. ಇದು ನೋಡಿ, ಇದು ತೊಳೆದ್ಬಿಟ್ಟು ಚೆನ್ನಾಗಿ ತಗೊಂಡಿದ್ದೀನಿ. ಇವಾಗ ಇದಕ್ಕೆ ಈ ಹಿಟ್ಟು ಇನ್ನೊಂದು ಸರಿ ನಾದ್ಕೊಂಡು ಈ ಸ್ಟೀಲ್ದ್ರ ಮೇಲೆ ಉಜ್ಜುತ್ತೀನಿ ನಾನು. ಇದೆಲ್ಲ ಇಲ್ಲೇ ಹಾಕಿಟ್ಟಿದ್ದೀನಿ. ಇನ್ನೊಂದು ಸರ್ತಿ ನಾದ್ಕೊಂಡು ಹಿಟ್ಟನ್ನ ಮೂರು ಭಾಗ ಮಾಡ್ತಾಯಿದ್ದೀನಿ. ದೊಡ್ಡ ದೊಡ್ಡದಾಗೆ ಉಜ್ಕೊಂಬಿಟ್ಟು ಚಪಾತಿಗಿಂತ ತೆಳ್ಳಗೆ ಉಜ್ಕೋಬೇಕು. ದಪ್ಪ ಉಜ್ಜಿತ್ವಿ ಅಂದರೆ ಪೂರಿ ಥರ ಉಬ್ಕೊಂಡು ಮೆತ್ತಗಾಗ್ಬಿಡುತ್ತೆ, ಒಳಗೆಲ್ಲ ಮೆತ್ತಗೇ ಇರುತ್ತೆ. ಈ ಥರ ಇದು ತೆಳ್ಳಗೆ ಉಜ್ಕೋಬೇಕು ನೋಡಿ. ಈ ಕಡೆ ಆ ಕಡೆ ತಿರುಗ್ಕೊಂಡು ಹಿಟ್ಟು ಸ್ವಲ್ಪ ಹಾಕ್ಕೊಂಡು ತೆಳ್ಳಗೆ ಉಜ್ಕೋಬೇಕು. ಉಜ್ಕೊಂಡು ಮತ್ತು ಇದಕ್ಕೆ ಒಂದು ರೌಂಡಾಗಿರೋ ಚೂಪಾಗಿರೋದು ಒಂದು ಮುಚ್ಚಳನೋ ಇಲ್ಲ ಒಂದು ಲೋಟನೋ ಏನಾದ್ರು ತಗೊಂಡು ಆ ಕರ್ಜಿಕಾಯಿ ಇದು ಇದು ಯಾವುದಿದೆ ನೋಡಿ, ಆ ಸೈಜ್ ತಗೋಬೇಕು. ಒಳಗಿರೋ ಸೈಜ್ ತಗೊಂಡ್ರೆ ಅದು ಮೆತ್ಕೊಳ್ಳೋಕ್ಕಾಗಲ್ಲ. ಅದು ನೋಡಿಕೊಂಡು ನಂದು ಕರೆಕ್ಟಾಗಿದೆ ಇದು ನೋಡಿ. ಇದು ಒಂದು ಸರಿ ಉಜ್ಜಿಬಿಟ್ರೆ ನಾಲ್ಕು ನಾಲ್ಕು ಆಗ್ತಾಯಿದೆ. ಈ ಥರ ಮಾಡಿಕೊಂಡ್ರೆ ಬೇಗ ಬೇಗನೆ ಆಗಿಬಿಡುತ್ತೆ. ಮತ್ತು ಈ ಹಿಟ್ಟು ತೆಗಿತೀವಲ್ಲ, ಮತ್ತೆ ಅದನ್ನು ಮಾಡ್ಕೋಬೋದು, ಏನೂ ವೇಸ್ಟ್ ಆಗಲ್ಲ ನೋಡಿ. ಗುಂಡಿಗೂ ಬರುತ್ತೆ, ಚೆನ್ನಾಗಿ ಶೇಪ್ ಬರುತ್ತೆ. ಆಚೆ ಅದರಲ್ಲಿ ಪ್ರೆಸ್ ಮಾಡೋದ್ರಿಂದ ಇನ್ನೂ ಡಿಸೈನಾಗಿ ಬರುತ್ತೆ, ಚೆನ್ನಾಗಾಗುತ್ತೆ. ಇದಕ್ಕೆ ಸ್ವಲ್ಪ ಎಣ್ಣೆನೋ ತುಪ್ಪನೋ ಹಚ್ಕೋಬೇಕು. ನಾನು ಫಸ್ಟು ಮರ್ತೋಗಿ ಹಂಗೆ ಇಟ್ಟೆ, ಮತ್ತು ನೆನಪಾಯಿತು, ಹಂಗೆ ತೆಗೆದುಬಿಟ್ಟು ನಾನು ಎಣ್ಣೆ ಹಚ್ಚಿದೆ. ಬಾಣಲಿ ಇಟ್ಟಿದ್ದೆ ಅಲ್ವಾ, ಅದೇ ಎಣ್ಣೆ ತಗೊಂಡು ಹಚ್ಚಿದೆ ನೋಡಿ. ಇದೊಂದು ಐದಾರು ಮಾಡ್ಕೊಂಡ್ಮೇಲೆ ಒಂದೊಂದು ಸರ್ತಿ ಎಣ್ಣೆ ಹಚ್ಕೊತಾ ಇರಿ, ಆ ಎಣ್ಣೆ ಹೋಗ್ಬಿಡುತ್ತಲ್ಲ, ಮತ್ತು ಅದಕ್ಕೆ ಪ್ರೆಸ್ ಆದಂಗೆ ಆಗುತ್ತೆ. ಇವಾಗ ಹೂರ್ಣ ಎಷ್ಟು ಬೇಕೋ ಅಷ್ಟು ಸೆಂಟ್ರಿಗೆ ಹಾಕ್ಕೊಳ್ಳಿ. ಈ ಥರ ಮುಚ್ಚಿಬಿಟ್ಟು ಈ ಥರ ಚೆನ್ನಾಗಿ ಪ್ರೆಸ್ ಮಾಡಬೇಕು ಒಳಗಡೆ. ಅದು ನೋಡಿ ಇದಿದೆ ನೋಡಿ, ಅಲ್ಲಿ ಪ್ರೆಸ್ ಮಾಡಿದ್ರೇ ನೀಟಾಗಿ ಬರುತ್ತೆ. ನಾವು ಸುಮ್ಮನೆ ಹಂಗೆ ಅಂದ್ಬಿಟ್ರೆ ಅದು ಕಚ್ಕೊಳ್ಳಲ್ಲ. ಚೆನ್ನಾಗಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಯಿತು ಬಿಡಿ. ನನಗಂತೂ ತುಂಬ ಇಷ್ಟ ಆಯಿತು. ಸ್ವೀಟ್ ಮಾಡೋದೇ ಕಮ್ಮಿ ಅಲ್ವಾ ನಾನು, ಸ್ವೀಟುಗಳು ಅಷ್ಟೊಂದು ಚೆನ್ನಾಗಿ ಬರಲ್ಲ ನನಗೆ. ಇದ್ರಲ್ಲಿ ಮಾಡಿದೆ, ತುಂಬಾ ಚೆನ್ನಾಗಿತ್ತು. ಲಾಸ್ಟ್ ಟೈಮ್ ಒಂದು ಸರ್ತಿ ಮಾಡಿದ್ದೆ ಕರ್ಜಿಕಾಯಿ, ಇಷ್ಟು ಚೆನ್ನಾಗಿ ಬಂದಿರಲಿಲ್ಲ. ಕಷ್ಟ, ತುಂಬ ಕಷ್ಟಪಟ್ಟು ಮಾಡಿದ್ದು. ಇವಾಗ ಕಷ್ಟ ಅಂತ ಅನಿಸ್ಲೇ ಇಲ್ಲ ನೋಡಿ, ಈಸಿಯಾಗಿ ಆಗೋಗುತ್ತೆ. ನಾವು ಅದೊಂದು ಉಜ್ಕೋಬೇಕಷ್ಟೇ ಕರೆಕ್ಟಾಗಿ, ದಪ್ಪನೇ ಇರಬಾರ್ದು, ತೆಳ್ಳಗೆ ಉಜ್ಕೋಬೇಕು. ಎಷ್ಟೆಷ್ಟು ಬೇಗ ಮಾಡ್ಕೋಬೋದು ಗೊತ್ತಾ? ಒಂದೊಂದು ಸರ್ತಿಗೆ ನಾಲ್ಕು ನಾಲ್ಕು ಹಾಕೋತೀವಿ, ಹಿಂಗೆ ಪ್ರೆಸ್ ಮಾಡ್ತೀವಿ, ತೆಗ್ದಲ್ಲಿಡ್ತೀವಿ ನೋಡಿ.
ನಾವು ಹಂಗೆ ಮಾಡೋದಾದರೆ ಅದು ಹಿಂಗೆ ಅನ್ಬೇಕು, ಹಂಗೆ ಅನ್ಬೇಕು, ಎಷ್ಟು ಮಾಡಬೇಕು. ನನಗೆ ಚೆನ್ನಾಗಿ ಬಂದ್ರೇ ನಾನು ನಿಮ್ಗೆ ಹೇಳ್ತೀನಿ, ಇಲ್ಲಾಂದರೆ ನಾನು ಹೇಳಲ್ಲ. ತುಂಬ ಚೆನ್ನಾಗಿ ಬಂತು, ಈಸಿಯಾಗೂ ಇರುತ್ತೆ, ತಗೊಂಡು ನೋಡಿ. ನಾವೇನು ಒಂದು ಸರ್ತಿ ತಗೊಂಬಿಟ್ರೆ ಇದೇನು ಲೈಫ್ ಲಾಂಗ್ ಇರುತ್ತೆ. ನಾನು ಮದುವೆ ಟೈಮಲ್ಲಿ ತಗೊಂಡಿರೋ ಪಾತ್ರೆಗಳು, ತಟ್ಟೆಗಳು, ಲೋಟಗಳು ಇವಾಗೂ ಆವಾಗ ಬರೋದು ಕ್ವಾಲಿಟಿ ಚೆನ್ನಾಗಿತ್ತಲ್ವ, 45 ವರ್ಷದ್ದು ಇವಾಗೂ ಅವೇ ಯೂಸ್ ಮಾಡ್ತಾಯಿರೋದು. ಇದು ನೋಡಿ, ಈ ಜಾರ ಕೂಡ ನನ್ನ ಮದುವೆದೆ. ಈ ಬಾಣಲಿ ಅಲ್ಲ ಬಿಡಿ, ಈ ಬಾಣಲಿ 93ಲಿ ತಗೊಂಡಿರೋದು. ಅವಾಗೆಲ್ಲ ಒಳ್ಳೆ ಸ್ಟೀಲ್ ಬರ್ತಿತ್ತಲ್ವಾ ನೋಡಿ. ಇದು ತುಂಬ ಹೊಗೆ ಬರುವಾಗ ಹಾಕ್ಕೋಬಾರ್ದು ಕರ್ಜಿಕಾಯಿ. ಒಂದು ಸುಮ್ಮನೆ ನೀರು ಹಿಂಗೆ ಕೈಯಲ್ಲ ಅಂದರೆ ಚಿಟ್ಟ ಅನ್ನಬೇಕು, ಆವಾಗ ಹಾಕ್ಕೋಬೇಕು. ಈ ಕಡೆ ಆ ಕಡೆ ತಿರುಕೊಂಡು ತಿರುಕೊಂಡು ಮಾಡಬೇಕು ನೋಡಿ. ಸ್ವಲ್ಪ ಹಸಿದೆ ತಿಂದರೆ ಚೆನ್ನಾಗಿರುತ್ತೆ, ಅದಕ್ಕೆ ಒಂದು ತೆಗೆದಿಟ್ಕೊಂಡೆ. ತುಂಬ ಚೆನ್ನಾಗಾಗುತ್ತೆ. ಈ ಕಡೆ ಆ ಕಡೆ ತಿರುಗ್ತಾ ಇರಬೇಕು. ಒಂದು ಕಡೆ ಕೆಂಪಾಗಿಬಿಟ್ಟು ಒಂದು ಕಡೆ ಬೆಳ್ಳಗಿದ್ರೆ ಮತ್ತು ಹಿಂಗೆ ತಿರುಗಿಸಿದ್ರು ಅದು ತಿರುಗಲ್ಲ. ನಾವು ಆ ಬಿಸಿ ಎಣ್ಣೆಯಲ್ಲಿ ಬೇಗ ಆಗಿಬಿಡುತ್ತೆ. ಒಂದು ಸರ್ತಿ ಲೋ ಫ್ಲೇಮ್ ಮಾಡ್ಕೊಳ್ಳಿ, ತಣ್ಣಗಾಯಿತು ಅಂದರೆ ಸ್ವಲ್ಪ ಹೈ ಫ್ಲೇಮ್ ಮಾಡ್ಕೊಳ್ಳಿ. ಕ್ರಿಸ್ಪಿಯಾಗೇ ಇರಬೇಕು. ಒಂದು 3-4 ನಿಮಿಷ ಆದರೂ ಆಗುತ್ತೆ ಒಂದು ಸರಿ ಹಾಕೋವು. ತಿರುಗ್ಕೊಂಡು ತಿರುಗ್ಕೊಂಡು ನಿಂತ್ಕೊಂಡು ಸ್ವಲ್ಪನೇ ಬೇಗ ಆಗುತ್ತೆ ಫ್ರೈ ಮಾಡೋದು ಅಷ್ಟೇ. ಖುಷಿ ಬರುತ್ತೆ ಮಾಡಿದರೆ. ನೋಡಿ ಹೆಂಗೆ ಬರುತ್ತಾ, ನಂಗೊಂಚೂರು ಬೇಜಾರಾಗಲಿಲ್ಲ, ಅಷ್ಟು ಚೆನ್ನಾಗಿ ಬಂತು. ಮೇಲೆ ಲಿಂಕ್ ಕೊಡ್ತೀನಿ, ಮತ್ತು ಇಲ್ಲಿ ವೀಡಿಯೋ ಹತ್ರ ಅವ್ರದ್ದು ಫೋನ್ ನಂಬರ್ ಹಾಕ್ತೀನಿ. ಇಲ್ಲ ಅನ್ನೋರು ತಗೊಳ್ಳಿ, ಈಸಿ ಆಗಿರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ.